ಕೇಂದ್ರ ಸರ್ಕಾರದ ಬಜೆಟ್ ಮಂಡನೆ ಹಿನ್ನೆಲೆ bagalakote ಸಂತ್ರಸ್ತರ ನಿರೀಕ್ಷೆ ಹೆಚ್ಚಾಗಿದೆ. ಜಿಲ್ಲೆಯಲ್ಲಿನ ಯುಕೆಪಿ ಯೋಜನೆ, ರೈಲ್ವೆ ಮಾರ್ಗ ಕಾಮಗಾರಿ ಯೋಜನೆಗಳಿಗೆ ಪೂರ್ಣ ಪ್ರಮಾಣದ ಅನುದಾನ ಘೋಷಣೆ ನಿರೀಕ್ಷೆಯಲ್ಲಿದ್ದಾರೆ. ಇನ್ನು ಈ ಕುರಿತು ನಮ್ಮ bagalakote ಪ್ರತಿನಿಧಿ ಗುರು ಹಿರೇಮಠ ರೈಲ್ವೆ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷ ಕುತ್ಬುದ್ದೀನ್ ಖಾಜಿ ಅವರನ್ನ ಮಾತನಾಡಿಸಿದ್ದಾರೆ. ಏನು ಹೇಳಿದ್ದಾರೆ ನೋಡೋಣ.
ಸಂತ್ರಸ್ತರ ಜಿಲ್ಲೆ ಮುಳುಗಡೆ ನಗರಿ bagalakoteಯಲ್ಲಿ ಕೂಡ ಕೇಂದ್ರ ಸರ್ಕಾರದ ಬಜೆಟ್ ಮೇಲೆ ಸಾಕಷ್ಟು ನಿರೀಕ್ಷೆಗಳನ್ನು ಕೂಡ ಇಟ್ಕೊಂಡಿರುವಂಥದ್ದು. ನಾನೀಗ bagalakoteಯ ಜಿಲ್ಲೆಯ ಮುಖ್ಯವಾಗಿ ಇರ್ತಕ್ಕಂಥ ಏನು ರೈಲ್ವೆ ಹೋರಾಟದಲ್ಲಿ ತೊಡಗಿರ್ತಕ್ಕಂಥ ಸಾಕಷ್ಟು ಹೋರಾಟಗಳನ್ನು ಮಾಡಿ ಅವರು ಕೂಡ ಅರಬತ್ತಲೇ ಒಂದು ಹೋರಾಟಗಳನ್ನು ಮಾಡಿದರು, ಪತ್ರ ಚಳವಳಿಗಳನ್ನು ಮಾಡಿ ಹೆಸರುವಾಸಿಯಾಗಿರ್ತಕ್ಕಂಥ ಕುತ್ಬುದ್ದೀನ್ ಖಾಜಿ ಅವರು ನನ್ನ ಜೊತೆಗಿದ್ದಾರೆ. ಅವರನ್ನು ಮಾತಾಡಿಸುವಂಥ ಪ್ರಯತ್ನ ಮಾಡ್ತೇನೆ. ಈ ಬಾರಿ ಬಜೆಟ್ ನಿರೀಕ್ಷೆಗಳೇನೇನು ತಮ್ಮ ಸರಿ ಸರ್?
ಕುಡಚಿ bagalakote ರೈಲ್ವೆ ಮಾರ್ಗ ಶತಮಾನಗಳ ಒಂದು ಬೇಡಿಕೆ ಇದು. ಬ್ರಿಟಿಷರ ಕಾಲದಿಂದಲೂ ಕೂಡ ಈ ಯೋಜನೆ ಅನುಷ್ಠಾನಕ್ಕೆ ಬರಬೇಕಂತೇಳಿ ಈ ಭಾಗದ ಜನ ನಿರೀಕ್ಷೆಯನ್ನು ಇಟ್ಟಿದ್ದರು. ಕಳೆದ 10 ವರ್ಷಗಳಿಂದ ಈ ಯೋಜನೆ ಭಾಳ ಕುಂಠಿತವಾಗಿ, ಅಂದರೆ ಭಾಳ ನಿಧಾನವಾಗಿ ಕಾಮಗಾರಿ ನಡೆದಿದ್ದು ದುರದೃಷ್ಟಕರ. ಆದರೆ ಈ ಬಜೆಟ್ನಲ್ಲಿ ಈ ಭಾಗದ ಜನ ಅಂದರೆ ಸುಮಾರು bagalakote ಮತ್ತು ಬೆಳಗಾವಿ, ರಾಯಚೂರು, ಬಿಜಾಪುರ್ ಮತ್ತು ಗದಗ ಈ ಭಾಗಕ್ಕೆ ಸಂಬಂಧಪಟ್ಟಂಥ ಕುಡಚಿ bagalakote ರೈಲ್ವೆ ಮಾರ್ಗ ಈ ಬಜೆಟ್ನಲ್ಲಿ ಆ ಯೋಜನೆಗೆ ಅಗತ್ಯ ಇರುವಂಥ ಹಣವನ್ನು ಪೂರ್ಣ ಪ್ರಮಾಣದ ಈ ಬಜೆಟ್ನಲ್ಲಿ ಸ್ಯಾಂಕ್ಷನ್ ಮಾಡ್ತಾರೆ. ಅಂದರೆ ಅನುದಾನವನ್ನು ಬಿಡುಗಡೆ ಮಾಡಿ 2024ರ ಒಳಗಾಗಿ ಈ ಯೋಜನೆ ಪೂರ್ಣಗೊಳಿಸ್ತಾರ ಅಂಥೇಳಿ ಕೇಂದ್ರ ಬಜೆಟ್ನಲ್ಲಿ ಜನ ಇಲ್ಲೇ ನಿರೀಕ್ಷೆ ಇಟ್ಟಾರ.
ಸರಿ, ಈ ನಿರೀಕ್ಷೆಗಳನ್ನು ಈ ಪೂರ್ವ ಪ್ರಮಾಣದಲ್ಲಿ ಮಾಡ್ತಾರನ್ನುವಂಥ ಭರವಸೆ ನಿಮಗೇನಾದರೂ ಐತಾ? ಯಾಕಂತಂದ್ರೆ ಶತಮಾನದ ಬಹುದಿನದ ಕನಸುಗಳನ್ನು ಈ ಬಾರಿ Narendra Modi ಸರ್ಕಾರದಲ್ಲಿ ಏನಾದರೂ ನಿರೀಕ್ಷೆ ಮಾಡ್ಬೋದಾ ನೀವು?
ಮತ್ತು ಮೊದಲಾಗಿ ರೈಲ್ವೆ ಮುಂಗಡ ಪತ್ರ ಅಂಥೇಳಿ ಒಂದು ಪ್ರತ್ಯೇಕ ಇತ್ತು ಮೊದಲ. ಅದಕ್ಕೆ ರೈಲ್ವೆಗೆ ಆಗಿ ಸೀಮಿತಿತ್ತು ಆ ಮುಂಗಡ ಪತ್ರ, ಅಂದ್ರೆ ಬಜೆಟ್ ಮಾಡ್ತಿದ್ರು. ಅದನ್ನು ತೆಗೆದಿದ್ದೇನೆ ತಪ್ಪು. ಯಾಕಂದರೆ ಈಗ ಜನರಲ್ ಬಜೆಟ್ನೊಳಗೆ ಈ ಬಜೆಟ್ ಸೇರಿಸ್ಬಿಟ್ಟಾರ ಅವರು. ಅದಕ್ಕೆ ಪ್ರತ್ಯೇಕ ರೈಲ್ವೆ ಮುಂಗಡ ಪತ್ರ ಆಗುವಂಥದ್ದು ಅವಶ್ಯಕತೆ ಇದೆ. ಯಾಕಂದರೆ ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ, ಅಂದರೆ ಆಂಧ್ರ ಪ್ರದೇಶ್, ಕೇರಳ, ಮದ್ರಾಸ್ ಮತ್ತು ಮಹಾರಾಷ್ಟ್ರ, ಗುಜರಾತ್, ರಾಜಸ್ಥಾನ್, ಉತ್ತರ ಪ್ರದೇಶ್, ಬಿಹಾರ್ ಈ ರಾಜ್ಯಗಳಿಗೆ ಹೋಲಿಸಿದರೆ karnataka ರಾಜ್ಯ ರೈಲ್ವೆ ಅಭಿವೃದ್ಧಿಯಲ್ಲಿ, ರೈಲ್ವೆ ಸೌಲಭ್ಯದಲ್ಲಿ ಭಾಳಷ್ಟು ಹಿಂದೆ ಉಳಿದಿದೆ. ಆ ನಿಟ್ಟಿನೊಳಗೆ ಕೇಂದ್ರ ಮೋದಿ ಸರ್ಕಾರ, ಮೋದಿಜಿಯವರ ಸರ್ಕಾರ ಒಂದು ಚಿಂತನೆ ಮಾಡಬೇಕು. ಕೈರಾಡ್ ಒಪ್ಪಂದ ಅಂತ 2002 SM Krishna ಅವರು ಮುಖ್ಯಮಂತ್ರಿ ಇದ್ದಾಗ ನಮ್ಮ karnatakaದೊಳಗೆ ರೈಲ್ವೆ ಅಭಿವೃದ್ಧಿ ಆಗಲಿ ಅನ್ನೋ ದೃಷ್ಟಿಯಿಂದ ಪುಕ್ಕಟ್ಟಾಗಿ ಭೂಮಿಯನ್ನು ಮತ್ತು 50% ಹಣ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ನೀಡ್ತಾ ಇದೆ. ಆದರೆ ಕೇಂದ್ರ ಸರ್ಕಾರದ ರೈಲ್ವೆ ಯೋಜನೆಗಳಿಂದ ರಾಜ್ಯ ಸರ್ಕಾರಕ್ಕೆ ಲಾಭ ಇಲ್ಲ. ಆದರೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಏನೋ ಒಂದು ಹಿತಚಿಂತನೆ ಅಂದರೆ ನಮ್ಮ karnataka ದ ಜನರಿಗೆ ಒಂದು ಹೆಚ್ಚಿನ ರೈಲ್ವೆ ಸೌಲಭ್ಯ ಸಿಗಲಿ, ರೈಲ್ವೆ ಅನುಕೂಲ ಆಗಲಿ ಅನ್ನುವಂಥ ಏಕೈಕ ದೃಷ್ಟಿಯಿಂದ ನಮ್ಮ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಪುಕ್ಕಟ್ಟಾಗಿ ಭೂಮಿ ಮತ್ತು 50% ಹಣ ಕೊಡ್ತಾ ಇದೆ. ಆ ನಿಟ್ಟಿನೊಳಗೆ ಕೇಂದ್ರ ಸರ್ಕಾರ ಭಾಳಷ್ಟು ಜವಾಬ್ದಾರಿಯಿಂದ karnataka ದ ಜನತೆಗೆ ಹೆಚ್ಚಿನ ಪ್ರಮಾಣದೊಳಗೆ ರೈಲ್ವೆ ಸೌಲಭ್ಯ ಒದಗಿಸುವ ಚಿಂತನೆಯನ್ನು ಮಾಡಬೇಕಂತೇಳಿ ನಾನು ಈ ಬಜೆಟ್ ಒಳಗೆ ಹೆಚ್ಚಿನ ಅನುದಾನ ಬಿಡುಗಡೆ ಮಾಡಿ ನಮ್ಮ ರಾಜ್ಯದೊಳಗೆ ಇದ್ದಂಥ ರೈಲ್ವೆ ಮಾರ್ಗಗಳು, ಹೊಸ ರೈಲ್ವೆ ಮೇಲೆ ಸೇತುವೆಗಳು, ಅಂಡರ್ ಪಾಸ್ ಬ್ರಿಡ್ಜ್ಗಳು ಮತ್ತು ರೈತರಿಗೆ ಅನುಕೂಲ ಆಗುವಂಥ ರಸ್ತೆಗಳು, ಕಚ್ಚಾ ರಸ್ತೆಗಳನ್ನು ನಿರ್ಮಾಣ ಮಾಡುವ ಚಿಂತನೆಯನ್ನು ಕೇಂದ್ರ ಸರ್ಕಾರ ಮಾಡಬೇಕಂತೇಳಿ ನಾನು ಒತ್ತಾಯನ ಮಾಡ್ತೀನಿ.
ಇದಿಷ್ಟು ಇಲ್ಲಿರ್ತಕ್ಕಂಥ ಕುತುಬುದ್ದೀನ್ ಕಾಜಿ ಅವರು ಹೇಳಿರುವಂಥದ್ದು. ಯಾಕಂತಂದರೆ ರೈಲ್ವೆ ಇಲಾಖೆಗೆ ಸಾಕಷ್ಟು ನಮ್ಮ ರಾಜ್ಯ ಸರ್ಕಾರದಿಂದ ಸಾಕಷ್ಟು ಅನುದಾನಗಳು ಹೋಗುತ್ತೆ. ಆದರೆ ವಿವಿಧ ರಾಜ್ಯಕ್ಕಿಂತ ಕಡಿಮೆ ಅನುದಾನ, ಹೆಚ್ಚಿನ ಅನುದಾನ ಕೊಟ್ಟರೂ ಕೂಡ ನಮಗೆ ಹೆಚ್ಚಿನ ರೀತಿಯಾಗಿ ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟಂತೆ ಅನುದಾನವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಕುತುಬುದ್ದೀನ್ ಕಾಜಿ ಅವರು ಹೇಳಿರುವಂಥದ್ದು. ಇದಿಷ್ಟು ಬಾಗಲಕೋಟೆಯಿಂದ ಗುರು ಹಿರೇಮಠ, TV5 Kannada.